ಬೀದಿ ನಾಯಿಗಳ ದಾಳಿಗೆ 35 ಕುರಿಗಳ ಮಾರಣ ಹೋಮ, ಕುರಿಗಾಹಿ ಸೀನಪ್ಪ ಕಣ್ಣೀರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಾಹಿದ್ ಅವರ ಶೆಡ್ನಲ್ಲಿ ದುರ್ಘಟನೆ, ಸುಮಾರು 3 ಲಕ್ಷ ನಷ್ಟ. Bethamangala ಹೋಬಳಿಯ doddakari ಗ್ರಾಮದ ನಿವಾಸಿ ಕುರಿಗಾಹಿ ಸೀನಪ್ಪ ಎಂಬುವವರ 35 ಕುರಿಗಳು ಬೀದಿ ನಾಯಿಗಳ ದಾಳಿಯಿಂದ ಮೃತಪಟ್ಟಿರುವ ಘಟನೆ ಕಳೆದ ರಾತ್ರಿ ನಡೆದಿದೆ. Bethamangala ವಿಕೋಟ ಮುಖ್ಯ ರಸ್ತೆಯಲ್ಲಿರುವ ಸರ್ವೆ ನಂಬರ್ 91ರಲ್ಲಿನ ಶಾಹಿದ್ ರವರ ಶೆಡ್ನಲ್ಲಿ ಆಶ್ರಯ ಪಡೆದಿದ್ದ ವೇಳೆ ಕುರಿಗಳ ಮೇಲೆ ಬೀದಿ ನಾಯಿಗಳು ಎರಗಿದ್ದು ಕುರಿಗಳ ಮಾರಣ ಹೋಮ ನಡೆದಿದೆ. ಇದರಿಂದ ಸುಮಾರು 3 ಲಕ್ಷ ನಷ್ಟ ಉಂಟಾಗಿ ಸೀನಪ್ಪ ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಕುರಿಗಾಹಿಯಿಂದ ಬದುಕು ಕಟ್ಟಿಕೊಂಡಿರುವ ಬಡ ರೈತರಾಗಿರುವ ಸೀನಪ್ಪ ಕುರಿಗಳನ್ನೇ ನಂಬಿ ಜೀವನವನ್ನ ನಡೆಸುತ್ತಿದ್ದು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಾಹಿದ್ ರವರು ಸೀನಪ್ಪರವರಿಗೆ ಆಶ್ರಯ ನೀಡಿದ್ದರು. ಎಂದಿನಂತೆ ರಾತ್ರಿಯ ವೇಳೆ ಶೆಡ್ನಲ್ಲಿ ಕುರಿಗಳನ್ನ ಆಶ್ರಯ ಪಡೆಯಲು ಸೀನಪ್ಪ ಬಿಟ್ಟಿದ್ದರು. ಈ ವೇಳೆ ತಡರಾತ್ರಿಯಲ್ಲಿ ಕುರಿಗಳ ಮೇಲೆ ದಾಳಿ ಮಾಡಿದ ನಾಯಿಗಳು ಮಾರಣಾಂತಿಕವಾಗಿ ಕಚ್ಚಿದ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ 35 ಕುರಿಗಳು ಮೃತಪಟ್ಟಿವೆ. ಇನ್ನು ಅನೇಕ ಕುರಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ವೈದ್ಯಕೀಯ ಚಿಕಿತ್ಸೆ ನೀಡಲಾಗಿದೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಪಶುವೈದ್ಯಕೀಯ ಇಲಾಖೆಯ ಅಧಿಕಾರಿಗಳಾದ ತ್ರಿಮೂರ್ತಿ ನಾಯಕ್ ಸ್ಥಳಕ್ಕೆ ಭೇಟಿ ನೀಡಿ ಮರಣೋತ್ತರ ಪರೀಕ್ಷೆ ನಡೆಸಿ ಪರಿಹಾರ ನೀಡುವ ಭರವಸೆ ನೀಡಿದ್ದಾರೆ.
కొట్టింటే ఎప్పుడు ఉప్పు తెచ్చి ఇంకా తెచ్చి
రా ఇక్కడ.
ఫోటో పట్టుకోమన్నా పట్టుకోలేదంతా.
పట్టుకొచ్చి నేను కూడా పట్టుకో. తక్కువ. అది లేదు రా, తిప్పి చూస్తున్నాను. లేదు లేదు, అవంతా లేదు.
ఎంత ఉంది మనం చేద్దామా? ఇదంతా కలిపి.